ಒಂದ್ ಸೈಡ್ ಮಾಡಿ, ಒಂದ್ ಸೈಡ್, ಒಂದ್ ಸೈಡ್.
ಅಣ್ಣ ಈಗ ನಿಂತ್ಕೋ ಬಾ, ಹಾಗೆ ನಿಂತ್ಕೋ.
ಬಾ ಮಾಡ್ಬಿಡ.
ನಿಂತ್ಕೊಳಪ್ಪ ಎಲ್ಲ.
ಏ ಅಣ್ಣನೇ ಮಾತಾಡ್ತಾರೆ, ಹಾ ಏನ್ ಮಾತಾಡ್ಬೇಡಿ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಮ್ಮ.
ಬನ್ನಿ ಅಣ್ಣ, ಬನ್ನಿ ಬನ್ನಿ.
ದೇವ್ರ ಕಾಣ್ಲಿ ಕಣಯ್ಯ.
ಏನಾಗ್ಬೇಡ, ನಿಂತ್ಬಿಡ, ಗಾಬರಿ ಆಗ್ಬೇಡ, ನಿಂತ್ಕೋ.
ಆಷಾಢ ಮಾಸದ ಚಾಮುಂಡೇಶ್ವರಿ ಪೂಜೆಯ ಶುಭಾಶಯಗಳು. ಕಳೆದ ಇಪ್ಪತ್ತು ವರ್ಷಗಳಿಂದ ಪುಟ್ಟಮ್ಮನವರು ಮತ್ತು ಅವ್ರ ಮಕ್ಕಳು ಇಲ್ಲಿ ವಾಟರ್ ಟ್ಯಾಂಕು, ಗ್ಯಾರೇಜ್ ಎಲ್ಲ ಇದೆ. ಇದರನ್ನೆಲ್ಲ ಇವ್ರದ್ದೇ, ಇವರೇ ಮಾಲೀಕರು. ಇಪ್ಪತ್ತು ವರ್ಷಗಳಿಂದ ಎಲ್ಲರೂ ಕೂಡ ಅನುದಾನವನ್ನು ಮಾಡ್ತಕ್ಕಂಥ ಚಾಮುಂಡೇಶ್ವರಿ ಮಹೋತ್ಸವದ ಪೂಜೆಯನ್ನು ಭಾಳ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಕೆಲಸ ಈ ಭಾಗದಲ್ಲಿ ನಡೀತಾ ಇದೆ. ಈ ದಿನ ಕೂಡ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಎಲ್ರಿಗೂ ಪ್ರಸಾದ ವಿನಿಯೋಗ, ಬೇರೆ ಬೇರೆ ರೀತಿ ಸೇವಾ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದಾರೆ. ತಾಯಿ ಚಾಮುಂಡೇಶ್ವರಿ, ಪುಟ್ಟಮ್ಮ ಅವ್ರ ಮಕ್ಕಳು ಎಲ್ಲರಿಗೂ ಕೂಡ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಅಭಿವೃದ್ಧಿ ಆಗಲಿ, ಒಳ್ಳೆಯದಾಗಲಿ. ನೋಡಿ, ಅವ್ರ ಒಂದು ಫ್ಯಾಮಿಲಿಯವರು ಹೊರಗಡೆ ಜನನೆಲ್ಲ ಕರೆದು ಚಾಮುಂಡಿ ಬೆಟ್ಟಕ್ಕೆ ಹೋಗೋರ್ನ ಬರೋರ್ನ ಹೊರಗಡೆ ಜನನ ಎಲ್ಲರೂ ಕರೆದು ಮಾಡ್ತಾ ಇದ್ದಾರೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಮೇಲೆ ಭಾಳ ಭಕ್ತಿ. ಹಾಗಾಗಿ ಅದರಿಂದ ತಾಯಿ ಇನ್ನೂ ಹೆಚ್ಚು ಆಶೀರ್ವಾದ ಮಾಡಲಿ ಆ ಕುಟುಂಬದವ್ರಿಗೆ. ಹ್ಞೂ ಅವರು ಏನು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ, ಬಳೆ, ಮುತ್ತೈದೆಯ ಆ ಐದು ಇದುಗಳನ್ನೆಲ್ಲ ಕೊಡ್ತಕ್ಕಂಥದ್ದು, ಮತ್ತು ಪ್ರಸಾದ ವಿನಿಯೋಗ ಮಾಡ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಕ್ಕಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ತಾರೆ. ಸಾರ್ವಜನಿಕರು ಕೂಡ ಶಿಸ್ತನ್ನು ಪಾಲನೆ ಮಾಡಲೆ ಮಾಡಬೇಕಾಗತ್ತೆ. ಸಾಲಲ್ಲಿ ಹೋಗ್ಬೇಕು, ಕ್ಯೂನಲ್ಲಿ ನಿಂತ್ಕೊಳ್ಳೋದು ಮಾಡ್ತಕ್ಕಂಥದ್ದು. ಚಾಮುಂಡಿ ಬೆಟ್ಟದಲ್ಲೂ ಎಲ್ಲ ಮಾಡಿದ್ದಾರೆ, ಕಂಟ್ರೋಲ್ ಮಾಡಿದ್ದಾರೆ, ಕಂಟ್ರೋಲ್ ಇದಾಗ್ತಾಯಿದೆ. ಎಲ್ಲರೂ ಇವತ್ತೇ ನೋಡಬೇಕು ಅಂತ ಹೋಗ್ತಾರೆ. ನಾನು ಎಲ್ಲರೂ ಬೇಡ್ಕೊಳ್ಳೋದೇನಪ್ಪ ಅಂದರೆ, ಆಷಾಢ ಮಾಸದಲ್ಲಿ ಯಾವತ್ತಾರು ಚಾಮುಂಡೇಶ್ವರಿ ಪೂಜೆ ಮಾಡಿ, ನಾಳೆ ಹೋಗಿ, ಭಾನುವಾರ ಹೋಗಿ, ಸೋಮವಾರ ಹೋಗಿ, ಮಂಗಳವಾರ ಹೋಗಿ, ಎಲ್ಲ ದಿನವೂ ತಾಯಿ ಆಶೀರ್ವಾದ ಇದ್ದೇ ಇರುತ್ತೆ. ಒಂದೇ ಬಾರಿ ಎಲ್ಲರೂ ಒಟ್ಟಿಗೆ ಹೋಗಿ ತಳ್ಳಾಟ, ನೂಕಾಟ, ಯಾರಿಗೋ ದರ್ಶನ ಆಗುತ್ತೆ, ಸರಿಯಾಗಿ ದರ್ಶನ ಆಗಲ್ಲ ಅನ್ನೋದು, ಯಾವುದೋ ಪ್ರಸಾದ ಸಿಗಲಿಲ್ಲ ಅನ್ನೋದು ಅನ್ನೋದಕ್ಕಿಂತ ಬೇರೆ ಬೇರೆ ದಿನಗಳಲ್ಲೂ ಇಡೀ ಆಷಾಢ ಮಾಸ ಒಳ್ಳೆಯದು. ಆ ತಾಯಿ ಚಾಮುಂಡೇಶ್ವರಿಗೆ ಅದು ಪ್ರಿಯವಾದ ಮಾಸ. ಅದು ಎಲ್ಲರೂ ಕೂಡ ತಿಂಗಳೆಲ್ಲ ಹೋಗಿ ಆ ಒಂದೇ ಕಡೆ ಒತ್ತಡ ತರ್ತಕ್ಕಂಥದ್ದನ್ನು ಕಡಿಮೆ ಮಾಡಿದ್ರೆ ಎಲ್ರಿಗೂ ಅನುಕೂಲ.
ಒಬ್ರ ಕಡೆಯಿಂದ ಭಾರಿ ಚೆನ್ನಾಗಿ ಇದು ಮಾಡಿದ್ದಾರೆ, ಸರ್ಕಾರ ಮಾಡಿದೆ.
ಅಲ್ಲೆಲ್ಲ ಸರ್ಕಾರ ಮಾಡಿದೆ, ಸರ್ಕಾರ ಮಾಡಿದೆ.
ಅದು ಆದ್ರೂ ನೀವು
ಜಾನೆ, ಒಂದು ಫೋಟೋ ಹೊಡಿ.
ಇಲ್ಲ.
ಸಪೋರ್ಟ್ ಇದ್ದೇ ಇರ್ಬೇಕು ನಮಗೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಜಾನೆ.
ಅಮ್ಮನ ದರ್ಶನ ತುಂಬಾ ಚೆನ್ನಾಗಾಯ್ತು ಕಣಪ್ಪ.
ಫೋಟೋ ಹೊಡ್ದು.
ಮಕ್ಕಳಿಗೆಲ್ಲ ಮಾ ತಾಯಿ ನಮ್ಗೆ ಅನುಕೂಲ ಕೊಟ್ಟಾರ. ಅದರಿಂದ ನಮ್ಮ ಇಪ್ಪತ್ತು ವರ್ಷದಿಂದ ಈ ಎಲೆ ತೋಟದಲ್ಲಿ ನಾವು ನಮ್ಮ ಮಕ್ಕಳೆಲ್ಲವೇ ನಿಂತ್ಕೊಂಡು ಎಲ್ಲವೇ ಶುಭ ಕಾರ್ಯನ ಚಾಮುಂಡಮ್ಮನ
ಫಸ್ಟಿಂದ ಹೇಳಿ.
ಇಟ್ಕೊಂಡು ಕೈ ಕೊಡ ಇಟ್ಕೊಂಡಿದ್ರೆ
ಚಾಮುಂಡಮ್ಮನ ಸೌಕರ್ಯನ ಮಾಡ್ತೀವಿ. ಎಲ್ಲ ಮಕ್ಕಳು ನಮ್ಗೆ ಅನುಕೂಲ ಕೊಟ್ಟು ನಮ್ಮ ಕಾಪಾಡ್ತಾರ.
ನೀರಿನ ಟ್ಯಾಂಕರ್
ಉತ್ನಳಮ್ಮ ನೀರಿನ ಟ್ಯಾಂಕರು ವಾಟರ್ ಸಪ್ಲೈ ನಮ್ಗೆ ಒಳ್ಳೇದಾಯ್ತು. ಚಾಮುಂಡಮ್ಮ ನಮ್ಗೆ ಒಳ್ಳೇದು ಮಾಡಾರ. ಮಕ್ಳಿಗೆ ನಮ್ಗೆ ಎಲ್ರಿಗೂ ಒಳ್ಳೇದು ಮಾಡಿ ನಮ್ಮ ಮಕ್ಕಳೆಲ್ಲ ನಿಂತ್ಕೊಂಡು ಒಂದು ಒಳ್ಳೇದಾಗಲಿ, ಇಲ್ಲಿ ನಾವು ಅನ್ನದಾನ ಮಾಡೋ ಅಂತ ಅಂದ್ಬಿಟ್ಟು ನಮ್ಮ ಮಕ್ಕಳೆಲ್ಲ ನಿಂತ್ಕೊಂಡು ಜ್ವಾಲಾಮುಖಿ ವಾಟರ್ ಸಪ್ಲೈ ಅಂತ ಇಲ್ಲಿ ಹೆಸರು ಬಂದದ. ಅದರಿಂದ ನಾವು ಮಾಡ್ತಾವೆ, ಮುಂದುವರಿತೀವಿ, ಮಾಡ್ತಾವೆ.
ಈ ಸೇವೆ
ಇಪ್ಪತ್ತು ವರ್ಷದಿಂದ ಮಾಡ್ತಾವೆ ನಾವು, ಮುಂದಕ್ಕೂ ಮಾಡ್ತೀವಿ.
ಶಕ್ತಿ ಕೊಡ್ತಾಳೆ ದೇವ್ರು.
ನಮ್ಮ ತಾಯಿ ನಮ್ಗೆ ಶಕ್ತಿ ಕೊಡ್ತಾವ. ನನ್ನ ಮಕ್ಳಿಗೆ ಎಲ್ರಿಗೂ ಅನುಕೂಲ ಕೊಟ್ಟು ಅಭಿವೃದ್ಧಿ ಕೊಟ್ಟು ಕಾಪಾಡ್ಕೊಂಡು ಹೋದ್ರೆ ಇನ್ನೂ ಇನ್ನೂ ಜೋರಾಗಿ ಮಾಡ್ತೀವಿ ತಾಯಿ. ಸಾವಿರ ಜನಕ್ಕೆ ಹಾಕ್ತೀವಿ. ಒಂದುವರೆ ಸಾವಿರ ಎರಡು ಸಾವಿರ ಹೋಗೋರು ಬರೋರೆಲ್ಲ ಅನ್ನದಾನ ಮಾಡ್ತಾವ. ನನ್ನ ಮಕ್ಕಳು ನಿಂತ್ಕೊಂಡು ಅನ್ನದಾನ ಮಾಡ್ತೀವಿ ನಾವು.
ಅನ್ನ
ಒಬ್ಬಿಟ್ಟು ಊಟ ಎಲ್ಲ ಮಾಡಿ ಎಲ್ರಿಗೂ ಒಬ್ಬಿಟ್ಟು ಹೋಳ್ಗೆ ಮಾಡಿ ಎಲ್ರಿಗೂ ಅನುಕೂಲ ಮಾಡಿ ಎಲ್ರಿಗೂ ಕಾಪಾಡ್ತೀವಿ ನಾವು.
ಮಾತಾಡ್ತಾಳೆ ಏನಕ್ಕೆ?
ಅಲ್ಲಿ ಅಲ್ಲಿರು ಬರ್ತೀನಿ. ಹಾ ಸರಿ ಸರಿ ಆಯ್ತು. ಒಂದು ಒಂದು ಕಾಲು ಗಂಟೆ ಬಂದೆ. ಹಾ ಹಾ ಸರಿ ಸರಿ ಆಯ್ತು ಆಯ್ತು. ಹಾ ಹಾ ಸರಿ ಸರಿ. ಹಾ ಸರಿ ಸರಿ.
ಮಹೇಶ ಬೈಕ್ ತಗೋ ಮಹೇಶ, ಒಂದು ನಿಮಿಷ ಒಂದು ನಿಮಿಷ ಇದೆ.
ಆಯ್ತಣ್ಣ. ಹಾ
ಎಲೆ ಎಲೆ ತಗೋಗಿ.
ಬಾಯ್ದೆ ಬಾಯ್ ಅಲ್ಲೇ ಬಾರಾಗ ಏಯ್ ಬಾಣ ಬಸಣ್ಣ ಜಾನಿ ಬಾ.
ಅಣ್ಣ, ಅದು ಕೋಣ ಇಲ್ಲಿ ಇಲ್ಲಿ ಮಡಗ್ತೀನಿ ಕುಮಾರಣ್ಣ. ಹಾ ಕುಮಾರಣ್ಣ.
ಹೋಳಿಗೆ ಊಟ ಇದು.
ಹೇಳ್ಕ. ಅಯ್ಯ, ಒಂದ್ ನಿಮಿಷ ಹಂಗೆ ಇರು.
ನೀರ್ ಹಾಕಿದ್ಮೇಲೆ ನೀರ್ ಹಾಕಿದ್ಮೇಲೆ ಹಾಕ್ಬೇಕು.
ಇದು ತೆಗಿತಾರೆ ಅದಕ್ಕೆ, ಇಲ್ಲಾಂದ್ರೆ ನಿಂತ್ಕೊಂಡ್ಬಿಡು.
ಅಬ್ಬೇ ನೋಡಿ, ನೀರು ಇದು ಮಾಡಮ್ಮ.
ಏಯ್, ಸೈಡ್ ಬರ ನೀನು. ಇಲ್ಲಿ ಮಾಡುದು ಬಾಳೆಹಣ್ಣು ಸಾಕು.
ಏ ಕೆಂಚೆ, ನೀರ್ ಕೊಡು. ಅವಳಿಗೆ ಬಂದು ಕೂತಿದಾರ.
ಹುಡುಗರು ಕೂತ್ಕೊಳಕ್ಕೆ ನೀನು. ಹಾ, ಬಂದೆ ಗುರು. ದೊಡ್ಡ ದೊಡ್ಡ ಬೇರೆ ಇದ್ರೆ. ಯಾವ್ದೋ ದೊಡ್ಡ
ಹಿಂಗೊಂಡಲ್ಲ, ಹಿಂಗೊಂಡಲ್ಲ,
ಕಾಲು ತುಂಬಿಕೊಡ್ರಪ್ಪ ಇದು ಹಸ್ರು ಕಾಳ್ದು ಪಲ್ಯ.
ನೀರ್ ಹಾಕೋ, ನೀರ್ ನೋಡ್ರೋ.
ಕಮ್ಮಿ ಆಗೇ ಬಿಡಕಂದ.
ಬರ್ರೋ.
Nandini, Bharat News T V, Mysore.